ನಂಜೇಗೌಡ ವಿರುದ್ಧ ಮಂಜುನಾಥ್ ಗೌಡ ವಾಗ್ದಾಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೋಲಾರದಲ್ಲಿ ಕಾಂಗ್ರೆಸ್ ಶಾಸಕ ಕೆವೈ ನಂಜೇಗೌಡ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಮಂಜುನಾಥ್ ಗೌಡರ ಎರಡನೇ ಮುಖ ಅನಾವರಣಗೊಂಡಿದೆ. ಹೊಸಕೋಟೆ ಕೋಡಿಹಳ್ಳಿ ಭಾಷೆ ಮಾಲೂರಿನ ಜನತೆಗೆ ಗೊತ್ತಾಗಿದೆ. ಮಾಲೂರಿಗೆ ಇತಿಹಾಸವಿದೆ, ಮಹನೀಯರು ಆಡಳಿತ ಮಾಡಿದ್ದಾರೆ. ಹೊಸಕೋಟೆಯ ಸಂಸ್ಕೃತಿಯ ಮುಖ ನಿನ್ನೆ ಪರಿಚಯವಾಗಿದೆ. ರೀಕೌಂಟಿಂಗ್ ವಿಷಯಕ್ಕೆ ಕೆಲವರು ಸಂಭ್ರಮಾಚರಣೆ ಮಾಡಿದ್ರು, ಅದಕ್ಕೆ ನಾನು ಹುಚ್ಚರೆಂಬ ಪದ ಬಳಕೆ ಮಾಡಿದೆ. ಆದ್ರೆ ಇದಕ್ಕೆ ನನ್ನ ತಂದೆ ತಾಯಿ ಬಗ್ಗೆ ಮಾತನಾಡಿದ್ದಾರೆ. ಈ ವಿಷಯ ನನಗೆ ತುಂಬಾ ನೋವಾಗಿದೆ ಅಂತ ಕೆವೈ ನಂಜೇಗೌಡ ಭಾವುಕರಾದ್ರು.
ಅವನಿಗೆ ಕೊಬ್ಬು ಮತ್ತೆ ಅದ್ ಏನೇನೋ ಅವಿಸ್ತದ ಅವಿಸ್ತವಾದ ಪದಗಳು, ಅದೇನೋ ಕೆಟ್ಟ ಕೆಟ್ಟ ಪದಗಳು ನಾವ್ ಯಾರು ಕೇಳಿಲ್ಲ, ನಾವು ನೋಡಿಲ್ಲ, ಮಾಲೂರು ತಾಲೂಕಲ್ಲಿ ನೋಡಿರ್ಲಿಲ್ಲ. ಇವೆಲ್ಲ ಮಾತಾಡೋ ಜೊತೆಗೆ ನನ್ನ ವೈಯಕ್ತಿಕವಾಗಿ ಪರ್ಸನಲ್ ಆಗಿ ಕೂಡ ಮಾತಾಡೋ ಜೊತೆಗೆ ನಮ್ಮ ಅಮ್ಮ ಅಪ್ಪ ಅಂತ ಹೇಳ್ಕೊಂಡ್ಬಿಟ್ಟ ಅವನು. ನಾನು ವೈಯಕ್ತಿಕವಾಗಿ ಅದೇನಾದ್ರೂ ಮಾತಾಡಿರ್ಲಿ, ನಾನು ಸಹಿಸ್ಕೊಂತ ಇದ್ದೆ. ನನ್ನ ಜೀವನ ಪೂರ್ತಿ ಹೋರಾಟದಲ್ಲಿ ಬಂದಿರೋನು. ನನ್ನ ತಂದೆ ತಾಯಿ ಬಗ್ಗೆ ಮಾತಾಡಿದ್ನಲ್ಲ, ನನ್ನ ಮನೆಯಲ್ಲಿ ನಾನು ಮತ್ತೆ ನನ್ನ ಕುಟುಂಬ, ನನ್ನ ಹೆಣ್ಮಕ್ಳು, ನನ್ನ ಕೂಡ ಹುಟ್ಟು ಆರು ಜನ ಹೆಣ್ಮಕ್ಳು ಇದ್ದಾರೆ, ನನ್ನ ಮೊಮ್ಮಕ್ಳು ಇದ್ದಾರೆ, ನನ್ನ ಕುಟುಂಬ ಪೂರ್ತಿ ಓ ಅಂತ ಗೋಳಾಡ್ತಾ ಇದ್ದಾರೆ. ಒಂದು ವಿಷಯದಲ್ಲಿ ತುಂಬಾ ನಮ್ಮ ಕುಟುಂಬ ನೋವು ತಿನ್ಬಿಟ್ಟಿದ್ವಿ. ಬೇಕಾದಷ್ಟು ಮಾತಾಡಿದ್ದಾನೆ ಅವನು. ಆದ್ರೆ ಈ ಒಂದು ವಿಷಯದಲ್ಲಿ ತುಂಬಾ ನನಗೆ ತಡ್ಕೊಳಕ್ಕಾಗದಷ್ಟು ನೋವು ಕೂಡ ಆಗ್ತಾ ಇದೆ. ಇದೆಲ್ಲ ನನ್ನ ತಾಲೂಕಿನ ಜನತೆಗೆ ತಿಳಿಸ್ತೀನಿ. ನನ್ನ ತಾಲೂಕಿನ ಜನತೆ ಮನೆ ಮನೆ ಕೂಡ ಅವನು ಹೇಳ್ತಾ ಇದ್ದಲ್ಲ, ವಿಡಿಯೋ ಮನೆ ಮನೆ ಕಳಿಸ್ಕೊಡ್ತೀನಿ, ಕರ್ನಾಟಕದ ರಾಜ್ಯದಲ್ಲಿ ಎಲ್ಲ ಎಂ ಎಲ್ ಎ ಕಳಿಸ್ತೀನಿ ಅಂತ. ನೀನ್ ಎಂ ಎಲ್ ಎ ಕಳ್ಸೋದ್ರ ನಾನ್ ಕಳಿಸ್ಕೊಡ್ತೀನಿ ಅಂತ ಒಬ್ಬ ಮಾಜಿ ಶಾಸಕನ ಮಾಡ್ಬಿಟ್ಟಿದ್ರಿ. ತಪ್ಪು ಮಾಡಿದ್ವಿ ನಾವೇ ಮಾಡಿ ನೋಡ್ರಿ, ಇವನ ಭಾಷೆ ಹೆಂಗಿದೆ, ಅವನ ಹಿನ್ನೆಲೆ ಇದೆ ಅಂತ ಎಲ್ಲ ಶಾಸಕರಿಗೆ ಕಳ್ಸೋದಲ್ಲ, ನಿಮ್ಮ ರಾಷ್ಟ್ರೀಯ ಅಧ್ಯಕ್ಷ ಬಿಜೆಪಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಕಳಿಸ್ಕೊಟ್ಟಿದ್ದೇನೆ, ನೀನ್ ಏನ್ ಮಾತಾಡಿದ್ಯಾ, ನಮ್ಮ ಅಮ್ಮ ತಿಳ್ಕೊಂಡಿದ್ಯಾ, ನಮ್ಮ ಅಪ್ಪ ತಿಳ್ಕೊಂಡಿದ್ಯಾ, ನನ್ ಬಗ್ಗೆ ಮಾತಾಡಿದ್ಯಾ, ನನ್ನ ಕುಟುಂಬದ ಬಗ್ಗೆ ಮಾತಾಡಿದ್ಯಾ, ನನ್ನ ತಾಲೂಕಿನ ಜನತೆಗೆ ಅವಮಾನ ಆಗೋ ರೀತಿಯಲ್ಲಿ ಮಾತಾಡಿದ್ಯಾ. ನಿಮ್ಮ ರಾಜ್ಯಾಧ್ಯಕ್ಷ ವಿಜಯ್ ವಿಜಯ ವಿಜಯನವರು ಕೂಡ ನನ್ನ ಹತ್ರ ಪರಿಚಯ ಇದ್ದಾರೆ, ನಾನು ನೇರವಾಗಿ ಮೀಟ್ ಮಾಡ್ತೀನಿ. ವಿರೋಧ ಪಕ್ಷ ನಾಯಕರು ಪರಿಚಯ ಇದ್ದಾರೆ, ನಾನು ಶಾಸಕ ಇದ್ದೀನಲ್ಲ, ಅವ್ರಿಗೆ ನೇರವಾಗಿ ನೀನ್ ಮಾತಾಡಿದ ವಿಡಿಯೋ ಮತ್ತೆ ನಾನು ರೈಟಿಂಗ್ ಅಲ್ಲಿ ಕೂಡ ಕೊಡ್ತೀನಿ. ಒಬ್ಬ ಶಾಸಕ ಹಿಂಗಿದಾನೆ ನೋಡಿ, ಇಂಥ ಮಾಜಿ ಶಾಸಕ ಅಂತ ಹೇಳಿ ಕೊಡುವಂತ ಕೆಲಸ ಮಾಡ್ತೀನಿ. ನೀನ್ ಮಾಡೋದು ಜೊತೆಗಿರ್ಲಿ.